ಓಂ ಅಸತೋ ಮಾ ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಈಗ ಭಾವಚಿತ್ರಕ್ಕೆ ಪೂಜೆಯನ್ನು ನೆರವೇರಿಸಿ ದೀಪವನ್ನ ಪ್ರಜ್ವಲಿಸುವುದರ ಜೊತೆಗೆ ಈ ಒಂದು ಕಾರ್ಯಕ್ರಮವನ್ನ
ಕಲ್ಯಾಣವೆಂಬ ಪಣತೆಯಲ್ಲಿ ಭಕ್ತಿ ರಸವೆಂಬ ತೈಲವನೆರೆದು ತೈಲವನೆರೆದು ಕಲ್ಯಾಣವೆಂಬ ಪಣತೆಯಲ್ಲಿ ಭಕ್ತಿ ರಸವೆಂಬ ತೈಲವನೆರೆದು ಕಲ್ಯಾಣವೆಂಬ ಪಣತೆಯಲ್ಲಿ ಭಕ್ತಿ ರಸವೆಂಬ ತೈಲವನೆರೆದು ಆಚಾರವೆಂಬ ಭಕ್ತಿಗೆ ಬಸವಣ್ಣನೆಂಬುವ ಜ್ಯೋತಿಯ ಮೂಡಿಸಲು ಆಚಾರವೆಂಬ ಭಕ್ತಿಗೆ ಬಸವಣ್ಣನೆಂಬುವ ಜ್ಯೋತಿಯ ಮೂಡಿಸಲು ಬೆಳಗಿ ಬೆಳಗಿ ತಿಕ್ಕಿತಯ್ಯ ಶಿವನ ಪ್ರಕಾಶ, ಶಿವನ ಪ್ರಕಾಶ.
ಹಾಗೆ ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಸರಸ್ವತಿಯವರ ಭಾವಚಿತ್ರಕ್ಕೆ ಪೂಜೆಯನ್ನು ನೆರವೇರಿಸುವುದರೊಂದಿಗೆ ದೀಪವನ್ನು ಪ್ರಜ್ವಲಿಸಿ ಈ ಕಾರ್ಯಕ್ರಮವನ್ನು ವಿದ್ಯುಕ್ತವಾಗಿ ಚಾಲನೆ ನೀಡಿದ್ದಾರೆ. ಅಂತ ಒಂದು ಮಹಾತ್ಮರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಒಂದು ಭಕ್ತಿಪೂರ್ವಕವಾದಂತ ಸ್ವಾಗತವನ್ನ ಬಸವಂತ್ ನಾಯ್ಕ್ ಅವರು ಶಾಲನ್ನು ವಹಿಸಿ ಮಾಲಾರ್ಪಣೆ ಮಾಡೋದ್ರ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಅವರನ್ನ ಬರಮಾಡಿಕೊಳ್ಬೇಕಂತ ಅನಿಸ್ಕೊತಾ ಇದ್ದೇನೆ.
ಹೂವು ತನ್ನಿರಿ ಎಲ್ಲರೂ ಹೂವು ತನ್ನಿರಿ, ಪಾದ ಪೂಜೆಯ ಮಾಡೋಣ, ಗುರುಪಾದ ಪೂಜೆಯ ಮಾಡುವ.
ಅಲ್ಲಿ ಯಾರ್ಯಾರು ಹಾಗೆ ಆ ಲಕ್ಕಪ್ಪ ಮುನೋಳಿ ಅವರಿಗೆ ಅರ್ಜುನ್ ರಾಣೋಜಿ ಅವರು ಶಾಲ್ನ ಹೊದಿಸಿ ಮಾಲಾರ್ಪಣೆ ಮಾಡೋದ್ರ ಮೂಲಕ ಒಂದು ಕಾರ್ಯಕ್ರಮಕ್ಕೆ ಅವರನ್ನ ಬರಮಾಡಿಕೊಳ್ಬೇಕಂತ ಹೇಳಿ ಅನಿಸ್ಕೋತಾ ಇದ್ದೇನೆ.
ಚೆಲ್ಲಿದರು ಮಲ್ಲಿಗೆಯ ಮನಸುರಲಿ ಮೇಲೆ, ಚೆಲ್ಲಿದರು ಮಲ್ಲಿಗೆಯ ಮನಸುರಲಿ ಮೇಲೆ, ಅಂದದ ಚಂದದ ಮೈಕಾರ ಮಾದೇವಿ.
ಹಾಗೆ ನಾಗಪ್ಪ ನಾಗಪ್ಪನ ಕಳನಟ್ಟಿ ಅವರಿಗೆ ಸಿದ್ದಪ್ಪ ಕುರುಬರ್ ಅವರು ಶಾಲ್ನ ಹೊದಿಸಿ ಮಾಲಾರ್ಪಣೆ ಮಾಡ್ಬೇಕಂತ ಅನಿಸ್ಕೋತಾ ಇದ್ದೇನೆ.
ಏಳು ಮಲೆಯಲ್ಲಿ ಏಳಯ್ಯ ಕೆಂದೋಳು, ನವಿಲಾಡಿ ನವಿಲ ಮರಿಯಾಡಿ ಮಾದೇವಿ ಚೆಲ್ಲಿದರು ಮಲ್ಲಿ.
ಹಾಗೆ ಲಕ್ಕಪ್ಪ ಮುನೋಳಿ ಅವರಿಗೆ ಮುನಪ್ಪ ಕೆಂಪಲ್ನವರು ಮಾಲಾರ್ಪಣೆ ಏನ್ ಮಾಡ್ಬೇಕು.
ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ, ಈ ಪುಣ್ಯ ಭೂಮಿ ನಮ್ಮ ದೇವಾಲಯ, ಪ್ರೇಮಾಲಯ ಈ ದೇವಾಲಯ.
ಹಾಗೆ ಹಾಗೆ ಶ್ರೀ ವಿಠ್ಠಲ ಅರ್ಜುನ್ ಅವರಿಗೆ ಬಸವರಾಜ್ ಕುರ್ಚಿಯವರಿಂದ,
ವೀರ ಧೀರರಾಳಿದ ನಾಡು ನಮ್ಮದು, ಶಾಂತಿ ಮಂತ್ರ ಪಾಡಿದ ಬೀಡು ನಿಮ್ಮದು, ವರಸಾಧು ಸಂತರ ಸೆಲೆ ನಿನ್ನದು, ಮಹಾಶಿಲ್ಪಕಾರರ ಕಲೆ ನಿಮ್ಮದು, ಸಂಗೀತ
ಹಾಗೆ ಶ್ರೀ ಮೃತ್ಯುಂಜಯ ಹಿರೇಮಠರವರಿಗೆ ಯಾರು ಬಸವರಾಜ್ ಬೆಳಗಾವಿಯವರಿಂದ,
ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ, ಈ ಮಣ್ಣಿನ ಹೆಣ್ಣನ್ನು ಜರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ.
ಹಾಗೆ ಶ್ರೀ ಯಲಗೌಡರು ಸೋಮನಗೌಡರು ಪಾಟೀಲ್ ರವರಿಗೆ ಯಾರು ರಾಜು ಹಟ್ಟಿ ಅವರಿಂದ, ಹಾಗೆ ಇನ್ನೋರ್ವ ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ಶ್ರೀಮತಿ ಸಾವಕ್ಕ ಅಪಯ್ಯ ಅಕ್ಷಿಮಣಿ ಅವರ ಪರವಾಗಿ ಅವರ ಸುಪುತ್ರರಾಗಿರ್ತಕ್ಕಂಥ ಮಲ್ಲೇಶಿ ಅವರು ಆಗಮಿಸಿದ್ದಾರೆ.
ಸುಸಂಸ್ಕೃತ ಚರಿತೆಯ ಮಲೆನಾಡು,
ಮಲ್ಲೇಶಿ ಅಕ್ಷಿಮಣಿ ಅವರಿಗೆ ಯಾರು ಮಾರುತಿ ಕುರ್ಚಿ ಅವರು ಮಾಲಾರ್ಪಣೆಯನ್ನು ಮಾಡ್ಬೇಕಂತ ನೆನೆಸ್ಕೋತಾ ಇದ್ದೀನಿ.
ಹಾಡಾಗಲಿ ನಾಡಾಗಲಿ ಗೂಡಾಗಲಿ, ಕಟ್ಟೋಕೆ ನಾನ ದಿನ, ಕೆಡವೋಕೆ ನೂರ ದಿನ.
ಹಾಗೆ ಸಿದ್ದು ರಾಣೋಜಿ ಅವರು ಬಸವಂತ್ ನಾಯ್ಕರವರಿಗೆ ಶಾಲ್ನೋದಿಸಿ ಮಾಲಾರ್ಪಣೆ ಮಾಡ್ಬೇಕಂತ ಹೇಳಿ ನೆನೆಸ್ಕೋತಾ ಇದ್ದೀನಿ. ಕೊಡ್ರಿ
ಕಾವೇರಮ್ಮ ಕಾಪಾಡಮ್ಮ, ಈ ದೋಣಿಯ ತೇಲಿಸು, ಆ ತೀರವ ಸೇರಿಸು.
ಎಲ್ಲ.
ಕಾವೇರಮ್ಮ ಕಾಪಾಡಮ್ಮ,
ಕಲ್ಲಪ್ಪ ಕಲ್ಲಪ್ಪ ಗಿಡ್ಡಪ್ಪಗಳವರಿಗೆ ಅರ್ಜುನ್ ರಾಣೋಜಿ ಅವರು, ಕಲ್ಲಪ್ಪ ಗಿಡ್ಡಪ್ಪಗಳು ದಯವಿಟ್ಟು ಎದುರಿಗೆ ಬರಬೇಕು.
ಮುಗಿಲಾಗುವೆ ಮಳೆಯಾಗಿ ಹೊಳೆಯಾಗಿ ಹರಿದಾಡುವೆ, ನಿತ್ಯ ನಲಿದಾಡುವೆ.
ಹಾಗೆ ಇಲ್ಲಿ ಆಗಮಿಸಿರ್ತಕ್ಕಂಥ ಅವರಿವರೆನ್ನದೇ ಎಲ್ಲರಿಗೂ ಕೂಡ ಅತ್ಯಂತ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಕೋರುತ್ತಾ ಈ ಒಂದು ನಾಟಕದ ಆರಂಭದಲ್ಲಿ ಒಂದು ಭಕ್ತಿಗೀತೆಯೊಂದಿಗೆ ಈ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ. ಈ ಒಂದು ಭಕ್ತಿಗೀತೆಯನ್ನ ನವೀನ್ ಬಾನಿ ನವೀನ್ ಬಾನಿ ಈತನೊಂದಿಗೆ ಪ್ರಾರಂಭಿಸೋಣ.
ಹಲೋ, ಬಸನಗೌಡ ಪಾಟೀಲ್ ಅವರಿಗೆ ಇದನ್ನ ನಡೆಸಿಕೊಟ್ಟಿದ್ದಕ್ಕೆ ಅವ್ರಿಗೆ ಆದ್ರೂ ಸಂಗಪ್ಪ ಕಳಂಟಿ ಅವರಿಂದ ಮಾಲಾರ್ಪಣೆ. ಹಲೋ.
ಸಂತನೆಂದರೆ ಯಾರು? ದಿವ್ಯತೆಯರಿತವನು. ಸಂತನೆಂದರೆ ಯಾರು? ದಿವ್ಯತೆಯರಿತವನು. ಸರಳತೆಯ ಸೂತ್ರದಲ್ಲಿ ಸುಖವ ಕಂಡವನು. ಸರಳತೆಯ ಸೂತ್ರದಲ್ಲಿ ಸುಖವ ಕಂಡವನು. ಸಂತನೆಂದರೆ ಯಾರು? ದಿವ್ಯತೆಯರಿತವನು. ಮಮತೆ ಬಂಧನ ಕಲಚಿ ಬಲು ದೂರ ನಿಂತವನು. ಮಮತೆ ಬಂಧನ ಕಲಚಿ ಬಲು ದೂರ ನಿಂತವನು. ಎಲ್ಲರಲ್ಲಿ ಅವನೊಬ್ಬ ಮುದ್ದು ರಾಮ. ಎಲ್ಲರಲ್ಲಿ ಅವನೊಬ್ಬ ಮುದ್ದು ರಾಮ. ಸಿದ್ಧನೆಂದರೆ ಯಾರು? ಸಿದ್ಧನೆಂದರೆ ಯಾರು? ಮನವನೋಹಿಸದಾತ. ನೂರು ನೋ ನೂರು ನೋವನ್ನು ಸಹಿಸಿ ನಗುತ್ತಲಿರುವಾತ. ಸಿದ್ಧನೆಂದರೆ ಯಾರು? ಮನವನೋಹಿಸದಾತ. ನೂರು ನೋವನ್ನು ಸಹಿಸಿ ನಗುತ್ತಲಿರುವಾತ. ಒಂದಾದ ನಡೆ ನುಡಿಗೆ ದಿಕ್ಕು ದೆಸೆ ತೋರುವಾತ. ಒಂದಾದ ನಡೆ ನುಡಿಗೆ ದಿಕ್ಕು ದೆಸೆ ತೋರುವಾತ. ಪರಮಗುರು ಆ ಸಾಧು ಮುದ್ದು ಮುದ್ದು ರಾಮ. ಪರಮಗುರು ಆ ಸಾಧು ಮುದ್ದು ರಾಮ. ಬೇಕು ಬೇಡಗಳಿಲ್ಲ, ಕೋಪತಾಪಗಳಿಲ್ಲ, ಹುಸಿ ಮಾತುಗಳೊಂದಿಲ್ಲ ಮನದಿ. ಬೇಕು ಬೇಡಗಳಿಲ್ಲ, ಕೋಪತಾಪಗಳಿಲ್ಲ, ಹುಸಿ ಮಾತುಗಳೊಂದಿಲ್ಲ, ಮನದಿ ತನ್ನಿರ ತನ್ನದಿರುವುದನ್ನೆಲ್ಲ ಮರೆತು ನಿಂತವನಾತ. ಸಂತನೆಂದರೆ ಯೋಗಿ ಮುದ್ದುರಾಮ, ಸಂತನೆಂದರೆ ಯೋಗಿ ಮುದ್ದುರಾಮ. ನಾ ಕಿರಿದು ನೀ ಹಿರಿದು ಎಂದವನೇ ನಿಜ ಯೋಗಿ, ನಾ ಕಿರಿದು ನೀ ಹಿರಿದು ಎಂದವನೇ ನಿಜ ಯೋಗಿ. ಶರಣ ಶಿವಶಂಕರನು ಮುದ್ದುರಾಮ, ಶರಣ ಶಿವಶಂಕರನು ಮುದ್ದುರಾಮ. ಧನ್ಯವಾದಗಳು.
Hello, bank manager Grameena bank ಸಾಹೇಬ್ರ ಬರ್ರಿ ಇಲ್ಲಿ, ಮರ್ತಾರ ನಿಮ್ಮನ್ನು. ಮಾರುತಿ ಕುರ್ಚಿ, ಮಾರುತಿ ಕುರ್ಚಿಗೆ ಅರ್ಜುನ ಕುರ್ಬರ್ ಅವರಿಂದ ಮಾಲಾರ್ಪಣೆ.
ಈ ಒಬ್ಬ ಪುಟ್ಟ ಬಾಲಕನು ಸಂತನೆಂದರೆ ಯಾರು ಅಂತಕ್ಕಂಥದ್ದು ಬಹಳ ಅರ್ಥಗರ್ಭಿತವಾದಂಥ ಹಾಡ. ಪ್ರತಿದಿನ ಅದನ್ನು ಸಿದ್ಧಾರೂಢರು ಗುಡ್ಯಾಗ ಹಾಕ್ತಾರೆ. ಅದನ್ನ ಅರ್ಥ ಮಾಡ್ಕೊಂಡ್ರೆ ಸಾಕು, ಜೀವನ ಸಾರ್ಥಕ ಆಗ್ತಕ್ಕಂಥ ಉತ್ತಮವಾದಂಥ. ಹಾಗೆ ನಮ್ಮ ಕೆ ವಿ ಜಿ ಬ್ಯಾಂಕ್ನ ಮ್ಯಾನೇಜರ್ ಆಗಿರ್ತ ಮ್ಯಾನೇಜರ್ ಸಾಹೇಬರು ವೇದಿಕೆಗೆ ದಯವಿಟ್ಟು ಆಗಮಿಸ್ಬೇಕಂತ ಹೇಳಿ ನೆನೆಸ್ಕೋತಾ ಇದ್ದೀವಿ. ಹಾಗೆ ನಮ್ಮ ಸಂಗೀತ ಬಳಗ ನಾದ ಸಂಗಮ ಸಂಗೀತ ಬಳಗ ಮಹಾದೇವ್ ತಾವಲ್ಗೇರಿ ಹಾಗೂ ಸಂಗಡಿಗರು ಅತ್ಯಂತ ಉತ್ತಮವಾದಂಥ ಸಂಗೀತವನ್ನು ನಮಗೆಲ್ಲ ಉಣ್ಬಡಿಸ್ತಾ ಇದ್ದಾರೆ. ಅವರೆಲ್ಲರನ್ನು ಕೂಡ ಒಂದು ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ಕೊಳ್ಬೇಕಂತ ನೆನೆಸ್ಕೋತಾ ಇದ್ದೇವೆ. ಅವರಿಗೆ ಶಾಲಾ ಮಾಲಿತೂರು ಬರ್ರಿ
ಕಲೆಗಾರ ಆ ದೇವರು ಒಬ್ಬನೇ ಕಲೆಗಾರ, ಹೂವಣಗಳ ಹಾಸಿದ ಪ್ರೀತಿಯ ಮಧು ತುಂಬಿದ, ಅಂದದ ವರ್ಷ ಜೋಡಿಗೆ ಪ್ರೀತಿಯ ಸುಖ ಹೇಳಿದ.
ಬರ್ರಿ.
ಹಾಡೊಂದು ಹಾಡಬೇಕು, ಅದು ಚಿರಕಾಲ ಕೇಳಬೇಕು.
ಸಂಗೀತ ಬಳಗ ಸಂಗೀತ ಬಳಗದ ಎಲ್ಲರ ಪರವಾಗಿ ಅವರೆಲ್ಲರ ಪರವಾಗಿ ಅವರೊಬ್ಬರನ್ನು ಅವರು ಕಳಿಸಿಕೊಟ್ಟಿದ್ದಾರೆ.
ಅದು ಚಿರಕಾಲ.
ಅವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಅತ್ಯಂತ ಹೃತ್ಪೂರ್ವಕವಾಗಿ ನಾಟ್ಯ ಬಳಗದವರು ಸ್ವಾಗತಿಸ್ತಾ ಇದ್ದಾರೆ.
ಹಲೋ, ಕಂಪನಿ ಮಾಲಕ ರಾಜು ಕಳೆಂಟಿ, ಕಂಪನಿ ಮ್ಯಾನೇಜರ್ ಪುಂಡ್ಲಿ ಕುರ್ಚಿ ಮಾಲಾರ್ಪಣೆ ಮಾಡ್ತೇವೆ, ಟೇಜ್ನ್ಯಾಗ ಬರ್ಬೇಕು. ಹಲೋ, ಕಂಪನಿ ಮಾಲಕರು, ಕಂಪನಿ ಮ್ಯಾನೇಜರು ರಾಜು ರಾಜು ಕಲ್ಯಾಣಂಟಿ ಪುಂಡ್ಲಿ ಕುರ್ಚಿ ಬರ್ರಿ, ಟೇಜ್ ಮೇಲೆ ಬರ್ರಿ ಒಂದು ನಿಮಿಷ. ಏ ಬರ್ರಿ ಇಲ್ಲ, ಪುಂಡ್ಲಿ ಕುರ್ಚಿ ಮ್ಯಾನೇಜರ್ ಬರ್ರಿ, ನಾನ ಮಾಡ್ತಾನೆ ಬಾ ನೀನು.
ನನ್ನ ಬಾಳಿನ ದೇವರು, ನನ್ನ ಬಾಳಿನ ದೇವರು, ಗುರು ಪುಟ್ಟರಾಜರೇ, ಇವರ ನನ್ನ ಹೃದಯ ಗದ್ದೆ ವೀಣೆ ಮೀಟೆ ಗೈದರು. ಕಂಡೇ ಕಂಡೆ ನಾ ಕಂಡೆ, ದೇವರು ಕಂಡೆ, ನಿಜ ದೇವರು ಕಂಡೆ, ದೇವರು ಕಂಡೆ, ನಿಜ ದೇವರು.
K V G bank manager ದಯವಿಟ್ಟು ಇಲ್ಲೇ ಇರ್ಬೋದು ಅವರು, ದಯವಿಟ್ಟು ಬರ್ಬೇಕಂತ ಹೇಳಿ ವಿನಂತಿಸ್ಕೊತಾ ಇದ್ದೀವಿ. ಮತ್ತೆ ಯಾರು? ಬಸ್ಸು ಕುರ್ಚಿ ಅವರು, ಬಸ್ಸು ಕುರ್ಚಿ ಅವರು ಎಲ್ಲರು ಬರ್ರಿ, ಬೇಗ ಬರ್ರಿ, ಟೈಮ್ ಮಾಡೋದು ಬೇಡ. ಬಾ ಬಾ. ಹಾ ಹಾ ಓಕೆ.
ಶಿವಯೋಗಿ ಸಿದ್ದರಾಮ ಸೋಲಾಪುರಧಾಮ, ಶಿವಯೋಗಿ ಸಿದ್ದರಾಮ ಸೋಲಾಪುರಧಾಮ, ಸ್ಮರಿಸುವೆ ನಿನ್ನಯ ನಾಮ, ಸ್ಮರಿಸುವೆ ನಿನ್ನಯ ನಾಮ, ಶ್ರೀ ಗುರು ಸಿದ್ದೇಶ್ವರಾಯ.
ಹಲೋ, ಕಥಾ ಸಂಚಾಲಕರು ಸಂಗಪ್ಪ ಕಳಾನಂಟಿ. ಬಾಯ್ ಬಾಯ್ ಬಾಯ್.
ಪರಮೇಶ್ವರ ಜಗದೀಶ್ವರ ಪರಮೇಶ್ವರ.